ಬರ್ಬೇಕಾಯ್ತಲ್ಲ ನಮ್ಮ ಕಾಂತನೂ ಸೂಜಿನೂ ಇಷ್ಟೊತ್ತಿಗೆ. ಏನಂದ್ರು ಏನೋ ಅವ್ರ ಅಣ್ಣಯ್ಯನೂ ಅವ್ರ ಅಮ್ಮಯ್ಯನು ಉಪ್ಪಿನಕಾಯಿ ಮಾಡೋಕ್ಕೆ ಹ್ಞೂ ಹೇಳ್ಕೊಬತ್ತೀವಿ ಅಂತ ಹೋದ್ರು. ನೋಡೋಣ. ಓ, ಅಲ್ಲಿ ಬರ್ತಾ ಇರಂಗಿದ್ದಾರೆ, ಅವರೇ ಇರಬೇಕು. ಹ್ಞೂ, ಅವರೇನೆ. ಏನಮ್ ಸುಜಿ, ತವ್ರ ಮನೆಗೆ ಹೋಗಿ ಬಂದ? ಹಾಂ, ಹ್ಞೂ ಅತ್ತೆ, ಹೋಗಿ ಬಂದೆ. ಎಲ್ಲರನ್ನು ಮಾತಾಡ್ಸ್ಕೊಂಡು ಹಾಂ ಬಂದೆ. ಹ್ಞೂ, ಹಾಂ, ಯಾಕತ್ತೆ ಹೊರಗೆ ನಿಂತಿದ್ದೀರಾ? ಏನೂ ಇಲ್ಲಮ್ಮ, ನೀವು ಬರ್ಲಿಲ್ವಲ್ಲ, ಯಾವಾಗ ಬರ್ತಾರೋ ಏನೋ ಅಂತನ ನೋಡ್ತಾ ಇದ್ದೆ. ಹಾಂ, ಸದ್ಯ ಹಾಂ ಜಲ್ದಿ ಬಂದ್ರಲ್ಲ ತವ್ರ ಮನೆಗೆ. ಅಪ್ಪ ಮೊದಲನೇ ಸಲ ಹೋಗಿದ್ದೀರಾ, ಎಲ್ಲಿ ಒಂದು ಎರಡು ಮೂರು ದಿವಸ ಇದ್ ಬರ್ತೀರೇನೋ ಅಂತ ತಿಳ್ಕೊಂಡಿದ್ದೆ. ಹಾಂ.
ನಾನು ಹಂಗೂ ಸೂಜಿಗೆ ಇದು ಬರಂಗಿದ್ರೆ ಇದ್ ಬಾ, ಒಂದೆರಡು ದಿವಸ ಪರವಾಗಿಲ್ಲ ನಾನು ಹೋಗಿರ್ತೀನಿ ಅಂತಂದೆ. ಏ, ಇಲ್ಲ ನಾನು ಬರ್ತೀನಿ ಅಂತನ ಬಂದ್ಬಿಟ್ಲು ಅವಳೇನೆ. ಹ್ಞೂ.
ಹೌದಾ? ಯಾಕಮ್ ಸುಜಿ, ಇದ್ದೇ ಬರ್ಬೋದಾಯ್ತಲ್ಲ ಒಂದ್ ಎರಡು ದಿವಸ? ಹಾಂ, ಹಂಗಲ್ಲ ಅತ್ತೆ, ಅದೇ ಉಪ್ಪಿನಕಾಯಿ ಮಾಡೋದ್ರ ಬಗ್ಗೆ ಕೇಳ್ಕೊಂಬರೋಣ ಅಂತೇಳಿ ಹೋಗಿದ್ವಲ್ಲ, ಆ, ಅದಕ್ಕೆ ನಾನು ಆ, ಬಂದ್ಬಿಟ್ಟೆ. ಹೌದಾ? ಏನಾಯ್ತು? ಏನಂದ್ರು ನಿಮ್ಮ ಅಮ್ಮ ಏನು ನಿಮ್ಮ ಅಪ್ಪ ಯಾ ಮತ್ತೆ ನಿಮ್ಮ ಅಣ್ಣಯ್ಯ? ಆ, ಆ ಉಪ್ಪಿನಕಾಯಿನ ಇಲ್ಲಿ ಮಾಡ್ಬೋದಾ? ಹಾಂ, ಒಪ್ಪಿಗೆ ಕೊಟ್ರಾ? ಅಲ್ಲಿರೋ ಪಾತ್ರೆ ಸಾಮಾನು, ಬಾಂಡ್ಲಿ, ಆಮೇಲೆ ಇನ್ನೂ ಏನಾದರೂ ವಸ್ತುಗಳಿದ್ರೆ ಎಲ್ಲ ತಗೊಂಬಂದು ಇಲ್ಲೇ ಶುರು ಮಾಡು ಅಂತ ಹೇಳಿದ್ರಾ? ಹ್ಞೂ ಅತ್ತೆ, ಅವ್ರೇನೋ ಹೇಳಿದ್ರು, ಆದ್ರೆ ನಮ್ಮ ಅತ್ತಿಗೆ ಏನಂತಾರೋ ಏನೋ ಅಂತ ಭಯ. ಅವರು ಒಪ್ಕೊಂಬಲ್ಲ ಅನ್ಸುತ್ತೆ. ಹ್ಞೂ, ಯಾಕಂದ್ರೆ ಅವರು ನಾನು ಇಬ್ರು ಜೊತೆಗೆ ಅಲ್ವಾ ಶುರು ಮಾಡಿದ್ದು. ಆ, ಅದಕ್ಕೆ ಈಗ ನಾನು ಅಲ್ಲಿರೋ ವಸ್ತುಗಳನ್ನೆಲ್ಲ ತಗೊಂಬಂದು ನಾನು ಇಲ್ಲಿ ಉಪ್ಪಿನಕಾಯಿ ಶುರು ಮಾಡ್ತೀನಿ ಅದೇ ಹೆಸರಿಟ್ಕೊಂಡು ಅಂದ್ರೆ ಅವರು ಒಪ್ಕೊಂಬಲ್ಲ ಅನ್ಸುತ್ತೆ. ಏನ್ ಮಾಡೋದು ಗೊತ್ತಾಗ್ತಿಲ್ಲ. ಒಂದ್ಸಲ ಹೋಗಿ ಅತ್ತಿಗೆನ ಕೇಳ್ಕೊಂಬರೋದು ಒಳ್ಳೇದು ಅನ್ಸುತ್ತೆ. ನಮ್ಮ ಅಮ್ಮನೂ ಹಂಗೆ ಹೇಳ್ತು, ನಿಮ್ಮ ಅತ್ತಿಗೆನ ಯಾವುದಕ್ಕೂ ಕೇಳಮ್ಮ, ಆಮೇಲೆ ಬಂದಾಗ ಗಲಾಟೆ ಮಾಡಿದ್ರೆ ನನ್ನ ಒಪ್ಪಿಗೆ ಇಲ್ದಲೆ ಹೆಂಗೆ ನೀವು ಕೊಟ್ರಿ ಅಂತಾನ, ಅವಾಗ ನಾವೇನು ಹೇಳಕ್ಕಾಗಲ್ಲ ಅಂತಾನು ಹೇಳ್ತು. ನನಗೂ ಅದೇ ಸರಿ ಅನ್ನಿಸ್ತು. ಈಗ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಹೋಗಿ ಕೇಳೋದು ಅಥವಾ ಏನು ಮಾಡೋದು ಅಂತನ. ಹೌದಮ್ಮ ಸೂಜಿ, ನಿಮ್ಮ ಅತ್ತಿಗೆ ಏನೋ ಒಪ್ಕೊಂಬಲ್ಲ ಅನ್ಸುತ್ತೆ ನನ್ಗೆ ಯಾಕೋ. ಯಾಕೆಂದ್ರೆ ನಿಮ್ಮಿಬ್ರು ಮದುವೆ ಆಗಿರೋದೇ ಅವಳಿಗೆ ಇಷ್ಟ ಇಲ್ಲ ಅಂಥದ್ರಾಗೆ ನೀನು ಅದೇ ಸುನೇತ್ರ ಉಪ್ಪಿನಕಾಯಿನೇ ಅದೇ ಎಲ್ಲ ಆ, ಸಾಮಾನೆಲ್ಲ ತಗೊಂಬಂದು ಇಲ್ಲಿ ಉಪ್ಪಿನಕಾಯಿ ಮಾಡ್ತೀನಿ ಅಂದರೆ, ಅದು ಅಲ್ಲದೆ ನಿಮ್ಮ ಅತ್ತಿಗೆ ನೀನು ಇಬ್ರು ಜೊತೆಗೆ ಸೇರಿ ಶುರು ಮಾಡಿದ್ರಿ ಅಂತ ಹೇಳ್ದೆ. ಅಂಥದ್ರಾಗೆ ಈಗ ಅದನ್ನ ಎಲ್ಲ ನಾನು ನಿಮ್ಮ ಅತ್ತಿಗೆ ಒಪ್ಪಿಗೆ ಇಲ್ದಲೇನೆ ಇಲ್ಲೆಲ್ಲ ಶುರು ಮಾಡೋಕ್ಕಾಗಲ್ಲ. ಆಮೇಲೆ ಏನು ಗಲಾಟೆ ಮಾಡ್ತಾಳೋ ಏನೋ ನೇತ್ರ. ಅದಕ್ಕೆ ನೀನು ಯೋಚನೆ ಮಾಡೋದು ಸರಿಯಾಗಿ ಐತೆ. ಒಂದ್ಸಲ ಹೋಗಿ ಕೇಳಿ ನೋಡೋಣ ಅದಲ್ಲಿ. ಇನ್ನು ಹೆಂಗೂ ನೇತ್ರ ಇನ್ನೊಂದು ವರ್ಷ ತನಕ ಏನು ಕೆಲಸ ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ಇಬ್ರು ಹುಡುಗರು ನೋಡ್ಕೊಂಬೋದು ತುಂಬ ಕಷ್ಟ ಐತೆ. ಅಂಥದ್ರಾಗೆ ಉಪ್ಪಿನಕಾಯಿ ಮಾಡೋಕ್ಕಂತೂ ಆಗಲ್ಲ. ಆದರೆ ಅವಳು ನಮಗೆ ಅಂದರೆ ಒಪ್ಕೋಬೇಕಲ್ಲ. ಓಹೋ, ಈಗ ಸಮಾಚಾರ. ನೇತ್ರನು ಇವಳು ಶುರು ಮಾಡಿದ ಉಪ್ಪಿನಕಾಯಿನ ಇವಳು ಒಬ್ಳೇನೆ ಇಲ್ಲಿ ತಗೊಂಬಂದು ವ್ಯಾಪಾರ ಮಾಡಬೇಕು ಅನ್ಕೊಂಡವಳ. ಹ್ಞೂ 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 ನಾನು ಇಲ್ಲಿಗೆ ಬಂದಿದ್ದು ಒಂಥರ ಒಳ್ಳೇದೇ ಆಯ್ತು ಬಿಡು. ಹ್ಞೂ, ವಿಷಯ ಗೊತ್ತಾಯ್ತು. ಹೋಗಿ ನೇತ್ರಿಗೆ ಹೇಳ್ಬೇಕು ಈಗಲೇನೆ. ಹ್ಞೂ.
ಸರಿ ಅತ್ತೆ, ಅತ್ತೆ ಹತ್ರ ಹೋಗಿ ಮಾತಾಡ್ತೀನಿ, ನೋಡೋಣ ಏನಂತಾರೆ ಅಂತನ. ಹ್ಮ್
ಆಮೇಲೆ ಮಾತಾಡುವಂತೆ, ಈಗ ನಡೀರಿ ಒಳಕ್ಕೆ. ಬಸ್ಸಲ್ಲಿ ಕೂತ್ಕೊಂಬಂದು ಸುಸ್ತಾಗೈತೆ, ನೀರು ಕುಡ್ದು ಒಂದು ಸ್ವಲ್ಪ ಸುಧಾರಿಸ್ಕೋಬೇಕು. ಆಮೇಲೆ ಹೋಗಿ ಅಂಗಡಿ ಹತ್ರ ಹೋಗ್ಬೇಕು. ಅಮ್ಮ, ಅಜ್ಜಿ ಅಂಗಡಿ ಹತ್ರ ಹೋಗೈತೇನು?
ಹ್ಞೂ ಕಣಪ್ಪ, ನಿಮ್ಮ ಅಜ್ಜಿ ಅಂಗಡಿ ತಕ ಹೋಗೈತೆ. ನೀನು ಬಂದು ಹೋಗು, ಊಟ ಮಾಡಂಗಿರ ಊಟ ಮಾಡಿ ಜಲ್ದಿ ಹೋಗಿ ಅಂಗಡಿ ತಕ ಹೋಗಿ ನಿಮ್ಮ ಅಜ್ಜಿನ ಕಳ್ಸೋ. ಪಾಪ ಕುಕ್ಕೊಂಡು ಕುಕ್ಕೊಂಡು ಬೆನ್ನೆಲ್ಲ ಸೇರುತ್ತೆ ಎಂಬುದು. ಹಾಂ ಬಾ. ಏನೇ ಸಕಮ್ಮ, ಯಾಕೆ ಅಲ್ಲಿ ನಿಂತ್ಕೊಂಡಿದ್ಯಾ? ಬಾ, ಏನ್ ಬೇಕಾಗಿತ್ತು, ಯಾಕೆ ಬಂದಿದ್ದೆ? ಏನು ಇಲ್ಲಮ್ಮ, ಸುಮ್ಮನೆ ಬಂದೆ. ನಿನ್ನ ಮಗನೂ ಸೊಸೆನೂ ಬಂದ್ರಲ್ಲ, ಅದಕ್ಕೆ ನೋಡೋಣ ಅಂತ ಬಂದೆ. ಎಲ್ಲಿಗೆ ಹೋಗಿದ್ರು? ತವ್ರ ಮನೆಗೆ ಹೋಗಿದ್ರಾ? ಹ್ಞೂ ಕಣ್ಸಕಮ್ಮ, ತವ್ರ ಮನೆಗೆ ಹೋಗಿದ್ರು. ಅದೇ ಉಪ್ಪಿನಕಾಯಿ ಅಲ್ಲಿ ಮಾಡ್ತಾ ಇದ್ಲಲ್ಲ ನಮ್ಮ ಸೊಸೆ ಸೂಜಿ, ಅದನ್ನೇ ಇಲ್ಲಿ ಮಾಡಕ್ಕೆ ಅಂತ ಹೇಳಿ ಕೇಳ್ಕೊಂಬರೋಣ ಅಂತ ಹೋಗಿದ್ಲು. ಏನೋ ಅವ್ರ ಅಮ್ಮಯ್ಯ ಹ್ಞೂ ಮಾಡ್ರಿ ಅಂತ ಹೇಳ್ತಂತೆ, ಅದಕ್ಕೆ ಏನ್ ಮಾಡೋದು ಅಂತ ಹೇಳ್ತಾ ಇದ್ಲು ಅಷ್ಟೇನೆ. ಬಾ, ಕಾಪಿ ಕುಡಿವಂತೆ, ಕಾಪಿ ಕಾಸಿನ ಕುಡ್ದು ಹೋಗಿವಂತೆ. ಹೌದಾ? ಬೇಡ ಬೇಡ, ಕಾಪಿ ಬೇಡ, ಏನು ಬೇಡ, ನನ್ಗೊಂದು ಸ್ವಲ್ಪ ಕೆಲಸ ಐತೆ, ಜಲ್ದಿ ಹೋಗ್ಬೇಕು. ಬರ್ತೀನಿ ನಾನು, ಇನ್ನೊಂದು ದಿವಸ ಯಾವಾಗನ ಬಂದು ಕುಡಿತೀನಿ, ಹೋಗ್ತೀನಿ. ಸರಿ ಅಮ್ಮ, ನಿನ್ನಿಷ್ಟ, ಹೋಗು. ಆಹಾ, ಈ ದೇವಮ್ಮ ನೋಡ್ದ, ಏನೂ ಬೇಡ ಏನೂ ಬೇಡ ಅಂತ ಹೇಳಿ ಒಂದೊಂದೇ ಒಂದೊಂದೇ ಎಲ್ಲ ಸಾವುಕಾರತಾಗಿ ಎಕ್ಕಿತ್ಕೊಂಡು, ಓಹೋ ಸಾವುಕಾತಿ ಅನ್ನಿಸ್ಕೋಬೇಕು ಅಂತನ ಆಸೆ ಇರಬೇಕು. ಇರು, ಅಮ್ಮವ್ರಿಗೂ ನೇತ್ರಗೂ ಎಲ್ಲ ಹೇಳ್ತೀನಿ ಹೋಗಿ. ಹಾ, ಸಾವುಕಾರ ಹತ್ರ ಅಂಗಡಿ ಹಾಕಿಸ್ಕೊಟ್ಲು ಮಗುಗೆ. ಈಗ ಮಗಳಿಗೆ ದೊಡ್ಡ ಶ್ರೀಮಂತರ ಮನೆ ಗಂಡು ತಗೊಂಬಂದು ಮದುವೆ ಮಾಡಿಳು. ಈಗ ನೇತ್ರನ್ ಗಂಡನ ಮನೆಯಿಂದನೇ ನೇತ್ರನ್ ನಾದ್ನಿನೇ ಮದುವೆ ಮಾಡ್ಕೊಂಬಂದು ಈಗ ಏನೇನು ಪ್ಲಾನ್ ಮಾಡ್ತಾ ಇದ್ದಾಳೋ ಏನೋ ಈ ಅಮ್ಮ. ಹಾ, ಮೊದಲು ಹೋಗಿ ಉಪ್ಪಿನಕಾಯಿ ವಿಷಯನ ನೇತ್ರನ್ಗೆ ಹೇಳ್ಬೇಕು. ಹ್ಮ್ ನೇತ್ರ ನೇತ್ರ ನೇತ್ರ, ಸದ್ಯ ಇವತ್ತಾದ್ರೂ ನಾನು ಕರೆದವರೇ ಬರ್ಲಪ್ಪ. ಆ ಮಲ್ಲಿ ಗುಲಾಬಿ ಯಾವನು ಬರಬಾರ್ದು. ಹ್ಮ್ ದರಿದ್ರದವು. ಸದ್ಯ ದೇವರು ನನ್ನ ಪ್ರಾರ್ಥನೆಗೆ ಆ ತಥಾಸ್ತು ಒಂದಿರೋ ತರ ಕಾಣಿಸ್ತಾನೆ. ನೇತ್ರನ್ ಕರೆದ್ರೆ ನೇತ್ರನೇ ಬಂದು, ನೇತ್ರ ನೇತ್ರ ಜಲ್ದಿ ಬಾ, ನಿಮ್ಗೆ ಏನೋ ಒಂದು ಮುಖ್ಯವಾದ ವಿಷಯ ಹೇಳ್ಬೇಕು. ಏನ್ ಸಾಕಮ್ಮ, ಏನದು? ಹ, ಏನ್ ಹೇಳಕ್ ಬಂದಿದ್ಯಾ? ಈಗ ತಾನೇ ನಾನು ನಿಮ್ ಚಿಕ್ಕಮ್ಮ ಅಲ್ಲಲ್ಲ, ಆ ಸಾಹುಕಾರ ಎರಡನೇ ಹೆಂಡತಿ ದೇವಮ್ಮರ್ ಮಂತಕ್ ಹೋಗಿದ್ದೆ. ನಿನ್ನ ಆದ್ನಿ ಸೂಜಿನೂ ಆಮೇಲೆ ಆ ಕಾಂತ ಇಬ್ರು ನಿಮ್ಮೂರ್ಗೆ ಹೋಗಿ, ಅಂದ್ರೆ ಸೂಜಿ ತವ್ರ ಮನೆಗೆ ಹೋಗಿ ಈಗ ತಾನೇ ಬಂದ್ರು. ಆ ಅಯ್ಯೋ, ತವ್ರ ಮನೆಗೆ ಹೋದ್ಮೇಲೆ ಗಂಡನ ಮನೆಗೆ ಬರ್ದೆ ಅಲ್ಲೇ ಇರಕ್ಕಾಗತ್ತ? ಹಾ, ಅದನ್ನ ಹೇಳಕ್ಕೆ ಇಲ್ಲಿಗಾನ ಓಡ್ ಬಂದ ನೀನು? ಹೋಗ್ ಹೋಗು, ನಮ್ಮ ಹುಡುಗರು ಅಳ್ತಾ ತಿರ್ಗ ಎದ್ರೆ. ಹಾ, ನೀನು ಬಾಯಿ ಒಳ್ಳೆ ಊರ್ ಬಾಯಿ ಮಾಡ್ತೀಯ. ಈಗಿನ ಮನಸ್ತೆ ನಾನು ಯಾರಪ್ಪ ಹಿಂಗ್ ಅರಿಸ್ಕೊಂಡ್ ಬರ್ತಾ ಇದಾರಲ್ಲ ಅಂತ ಎದ್ದು ಓಡ್ ಬಂದೆ. ಹಾ, ಅದನ್ನ ಹೇಳಕ್ ಇಲ್ಲಿಗಾನ ಬರ್ಬೇಕಾಗಿತ್ತ? ಅಯ್ಯೋ, ಅವ್ರಿಗೂ ತವ್ರ ಮನೆಗೆ ಹೋಗಿ ಗಂಡನ ಮನೆಗೆ ಬಂದ್ರು ಅನ್ನೋ ವಿಷಯ ಎಲ್ಲ ಹೇಳಕ್ ಬಂದಿದ್ದು. ಅಲ್ಲಿ ಏನ್ ನಡೀತು ಗೊತ್ತಾ? ಯಾಕೆ ಹೋಗಿದ್ರು ಅಂತ ಗೊತ್ತಾ? ಹಾ, ಅದನ್ನ ಹೇಳಕ್ ಬಂದಿರೋದು. ಅಯ್ಯೋ, ಮದ್ವೆ ಆಗೈತೆ ಹೊಸ್ತಾಗಿ ತವ್ರ ಮನೆಗೆ ಹೋಗವಳೆ, ಏನೋ ಕೋಳಿ ಸಾರೋ ಕುರಿ ಸಾರೋ ಒಬ್ಬಟ್ಟೋ ಏನೋ ಮಾಡಿಕ್ಕಿರ್ತಾಳ ಮತ್ತೆ ತಿಂದು ಬಂದವಳೆ. ಅದನ್ನ ಕೇಳಿಸ್ಕೊಂಬಂದು ಇಲ್ಲಿ ಹೇಳಕ್ ಬಂದಿದ್ಯಾ? ಹಾ, ಹೋಗು, ನಾನು ಇಲ್ಲಿ ಬೇಜಾನ್ ತಿಂತೀನಿ ಅಂತ ಅವ್ರ ಮನೆಗೆ, ಅವಳೇನ್ ತಿಂದು ಬರೋದು? ಅದ್ನ್ಯಾಕೆ ನನ್ನ ಹತ್ರ ಹೇಳಕ್ ಬರ್ತಿದ್ಯಾ?
ಏ ನೇತ್ರ, ನೀನ್ ಇವಾಗ ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡಿರು. ನಾನು ಏನೋ ವಿಷಯ ಹೇಳಕ್ ಬಂದ್ರೆ ಅಡ್ಡ ಬಾಯಿ ಹಾಕಿ ಏನೇನೋ ಹೇಳ್ತೀಯಲ್ಲ. ನಾನು ಹೇಳಕ್ ಬಂದಿದ್ದು ಹೋಗ್ ಬಂದವಳೆ, ತಿಂದು ಬಂದವಳೆ, ಕುರಿ ಸಾರು ತಿಂದು ಬಂದವಳೆ, ಕೋಳಿ ಸಾರು ತಿಂದು ಬಂದವಳೆ, ಒಬ್ಬಟ್ಟು ತಿಂದು ಬಂದವಳೆ ಅಂತ ಅಲ್ಲ. ನಿನಗೆ ನಿನಗೆ ಸಂಬಂಧಪಟ್ಟಿದ್ದು ವಿಷಯ ಅದು. ಹೇಳೋವರೆಗೂ ಒಂದ್ ಸ್ವಲ್ಪ ಸಮಾಧಾನನೇ ಇಲ್ವಲ್ಲ ನಿನಗೆ. ಹೋಗು, ನಾನು ಹೇಳಲ್ಲ, ಹೋಗ್ತೀನಿ ಬಿಡು. ಅಯ್ಯೋ ಸಕಮ ಸಕಮ ನಿಂತ ಸಕಮ ನಿಂತ್ಕ, ಅದ್ ಏನ್ ವಿಷಯ ಅಂತ ಹೇಳ್ಬಿಡು. ಅಯ್ಯೋ ನಾನ್ ನೋಡು ಒಂದೇ ಸಮಕ್ಕೆ ಏನೇನೋ ಹೇಳ್ದೆ. ನಿಂತ್ಕ ಸಕಮ, ಏನಂತ ಹೇಳು. ಮತ್ತೆ ನಾನು ಏನೋ ಹೇಳಕ್ ಬಂದ್ರೆ ಏನು ಅಂತ ಕೇಳದಲ್ಲೇನೆ ನೀನ್ ನೀನೇ ಏನೇನೋ ಹೇಳ್ತಾ ಇದ್ಯಲ್ಲ ನೇತ್ರ. ಹೋಗು. ಅಯ್ಯೋ ನನ್ ಕ್ಷಮಿಸ್ಬಿಡು, ಈಗ ಹೇಳು, ನಾನು ಮಾತಾಡಲ್ಲ. ಅದೇನು ಅಂತನ ಪೂರ್ತಿ ಹೇಳ್ಬಿಟ್ಟು ಹೋಗು. ಹ್ಮ್ ಹೇಳು, ಅದೇನು ಅಂತನ. ಏನೂ ಇಲ್ಲ, ನೀನು ಸೂಜಿನೂ ಉಪ್ಪಿನಕಾಯಿ ಯಾವ್ದೋ ಸುನಿ ಹತ್ರ ಉಪ್ಪಿನಕಾಯಿ ಅಂತ ಹೇಳಿ ಮಾಡ್ತಿದ್ದಲ್ಲ ನಿನ್ ಗಂಡನ ಮನೆಗೆ, ಒಳ್ಳೆ ಲಾಭನೂ ಬತ್ತಿತ್ತಲ್ಲ. ಹಾ, ಅದನ್ನ ಮಾಡಕ್ಕೆ ಅಂತ ಶೆಡ್ ಮಾಡ್ಕೊಂಡ್ರಿ, ಏನೇನೋ ಕವರು ಬಾಟ್ಲಿ ಎಲ್ಲ ತಂದಿಕ್ಕೊಂಡಿದ್ರಂತಲ್ಲ, ಬಾಣ್ಲಿ ಆಮೇಲೆ ಪಾತ್ರೆ ಎಲ್ಲನ. ಹಾ, ಈಗ ಆ ಉಪ್ಪಿನಕಾಯಿ ಏನ ಅವೆಲ್ಲ ಸಾಮಾನನ್ನು ತಗೊಂಬಂದು ಸೂಜಿ ಈ ಊರಾಗೆ ಉಪ್ಪಿನಕಾಯಿ ಶುರು ಮಾಡ್ತಾಳಂತೆ, ಅದೇ ಹೆಸರಿಕೊಂಡು. ಹ್ಞೂ ಈಗ ತಾನೇ ನಾನು ಅವ್ರ ಮಂತಕ್ಕೆ ಹೋಗಿದ್ದೆ, ಅದನ್ನೇ ಮಾತಾಡ್ತಿದ್ಲು. ಹ್ಞೂ ತವ್ರ ಮನೆಗೆ ಹೋಗಿ ಎಲ್ಲ ಕೇಳ್ಕೊಂಬಂದ್ಲಂತೆ ಅವಳು ಸೂಜಿ. ಹಾ ಏನು ನಾನು ಅವಳು ಶುರು ಮಾಡಿರೋ ಉಪ್ಪಿನಕಾಯಿನ ಇಲ್ಲಿ ಅವಳೊಬ್ಳೆ ಬಂದು ಗಂಡನ ಮನೆಗೆ ಲಾಭ ಮಾಡ್ಕೊಡ್ತಾಳಂತ. ಯಾರು ಹೇಳಿದ್ದಂಗಂತಾನ? ಇನ್ಯಾರು ಹೇಳ್ತಾರೆ? ಸೂಜಿನೂ ಅವ್ರ ಅತ್ತೆ ದೇವಮ್ಮನು ಮಾತಾಡೋದ ನಾನೇ ಕೇಳಿಸ್ಕೊಂಡೆ. ನಿಮ್ಮ ಅತ್ತೆನೂ ಅಲೇನೆ ಒಪ್ಕೊಂಡವಳಂತೆ. ಆದ್ರೆ ನೇತ್ರ ಒಪ್ಕೊಂತಾಳೋ ಇಲ್ವೋ ಅವಳು ಕೇಳ್ಬಿಡಣ, ಜೊತೆಗೆ ಶುರು ಮಾಡಿದ್ದಲ್ವಾ ಅಂತ ಮಾತಾಡ್ತಿದ್ರು, ಅದನ್ನ ಹೇಳಕ್ ಬಂದಿದ್ದು. ಹಾ, ಹೆಂಗ್ ಶುರು ಮಾಡ್ತಾರಂತೆ? ಹಾ, ನನ್ನ ಪರ್ಮಿಷನ್ ಇಲ್ದಲೇನೆ? ಹಾ, ನಾನು ಅದಕ್ಕೆ ಬಂಡವಾಳ ಹಾಕಿದೀನಿ. ಆ ಉಪ್ಪಿನಕಾಯಿ ಮಾಡ್ಬೇಕು ಅಂದ್ರೆ ಆ ಉಪ್ಪಿನಕಾಯಿ ಶೆಡ್ ಮಾಡಕ್ಕೂ, ಉಪ್ಪಿನಕಾಯಿ ಏನೇನ್ ಬೇಕು ಅದನ್ನೆಲ್ಲ ಸಾಮಾನ್ ತರಕ್ಕೂ ಎಲ್ಲದಕ್ಕೂ. ಹಾ, ನಾನ್ ಬಿಟ್ಬಿಡ್ತೀನ? ನಾನೇ ಮಾಡ್ತೀನಿ ಉಪ್ಪಿನಕಾಯಿನ ಓದ್ಬಿಟ್ಟು. ಹಾ, ನನ್ನ ಮಕ್ಳು ಒಂದಿಷ್ಟು ದೊಡ್ಡರಾಗ್ಲಿ, ಸುನೇತ್ರ ಉಪ್ಪಿನಕಾಯಿ ಅಂತ ಹೇಳಿ ನಾನೇ ಮಾಡಿ ಒಂದಿಬ್ರನ್ನ ಹಾಳಿಕೊಂಡು ನಾನೇ ವ್ಯಾಪಾರ ಮಾಡ್ತೀನಿ. ಹಾ, ಯಾವುದೇ ಕಾರಣಕ್ಕೂ ಆ ಸೂಜಿಗೆ ಗಂಡನ ಮನೆಗೆ ತರಕ್ಕೆ ನಾನಂತೂ ಒಪ್ಕೊಂಬಲ್ಲ. ಹಾ, ಏನ್ ಅನ್ಕೊಂಡ್ಬಿಟ್ಟವಳು ಅವಳು? ಓಹೋ, ಏನೋ ಅಮ್ಮ, ನಿನ್ ಕೇಳಕ್ ಬಂದ್ರು ಬರ್ಬೋದು, ಸೂಜಿ ಹೇಳಕ್ಕಾಗಲ್ಲ. ಹಾ, ಇವಾಗಿನ ಬಂದವಳಲ್ವಾ, ಹೋಗಿ ಒಂದ್ ಸ್ವಲ್ಪ ಸುಧಾರಿಸ್ಕೊಂಡು ಹೋಗುವಂತೆ ಕೇಳಕ್ಕೆ ಅಂತನ ಹೇಳ್ತಿದ್ದ ಅವಳ ಗಂಡ ಕಾಂತ. ಹ್ಮ್ ಅದನ್ನೇ ಹೇಳಕ್ ಬಂದೆ. ಹೌದಾ, ಸರಿ ಆಯ್ತು ಬಿಡು, ಒಳ್ಳೆ ಹೇಳಿದ್ದು ಒಳ್ಳೇದಾಯ್ತು. ಬರ್ಲಿ ಅವಳಿಗೆ ಸರಿಯಾಗಿ ಮಕ್ಕೋಗಿತೀನಿ. ಅಲ್ಲೇದ ಒಂದ್ ಪಾತ್ರೆ ಸಾಮಾನು ಒಂದ್ ಏನೇನು ತಾಮಕ್ಕೂ ಬಿಡಲ್ಲ ನಾನು. ಹ್ಮ್ ಬೇಕು ಅಂದ್ರೆ ಅವಳು ಏನಾದ್ರೂ ಮಾಡ್ಕೊಂಬ್ಲಿ, ಗಂಡನ್ ತಗ ದುಡ್ಡು ಇಸ್ಕೊಂಡು ಮಾಡ್ಕೊಂಬ್ಲಾಳು ಬೇರೆ ಹೆಸರಿಕೊಂಡು. ಅದ್ ಹೆಂಗ ಅವಳು ಆ ಹೆಸರಿಕೊಂಡು ಅಲ್ಲಿರೋ ಪಾತ್ರೆ ಸಾಮಾನು ಎಲ್ಲ ತಗೊಂಬಂದು ಇಲ್ಲಿ ಮಾಡ್ತಾಳಂತೆ. ಹ್ಮ್ ಇದಕ್ಕೆ ನಾನಂತೂ ಒಪ್ಕೊಂಬಲ್ಲ. ಓಹೋ, ನಮ್ಮ ಅತ್ತಿಗೇನು ಮಗಳು ಚೆನ್ನಾಗಿರ್ಲಿ ಅಂತ ಹೇಳಿ ಕೊಟ್ಟು ಮದುವೆ ಮಾಡಿದ್ವಲ್ದೇನೆ, ಈಗ ಓಹೋಹೋ ನಾವೇನೇನು ಶ್ರೀಮಂತ ಕೊಟ್ಟು ಎಲ್ಲ ಕೊಟ್ಟು ಬರೆಗೈ ಮಾಡ್ಕೆ ಮಕ್ಕಿ, ನಾನಂತೂ ಒಪ್ಕೊಂಬಲ್ಲ ಇದಕ್ಕೆ. ಹ್ಮ್ ಹೌದಾ, ಸರಿ ಸರಿ ಆಯ್ತು. ನಾನು ಈ ವಿಷಯ ನಿನಗೆ ಹೇಳಿದ್ಕೆ ನನಗೇನು ಇಲ್ವ ನೇತ್ರ? ಆ, ನಿನಗೇನು ಕೊಡೋಣ? ನನ್ನ ಮಕ್ಕಳಿಗೆ ಹಾಲು ಕುಡ್ಸಕ್ಕಿಟ್ಟಿದ್ದೀನಿ, ಬಾಟ್ಲಿಗೆ ಹಾಲು ಇದಾವೆ, ಕುಡ್ದೋಗಂಗಿದ್ರೆ ಕುಡ್ದೋಗ್ಬಾ. ಹಾ, ನನ್ನ ಹತ್ರ ಏನೈತಿ? ಅಯ್ಯೋ, ಹಾಲು ಕುಡಿಯಕ್ಕೆ ನಾನೇನು ಚಿಕ್ಕ ಮಗುನ? ಏನೋ ಒಂದಿಷ್ಟು ಏನಾನ ಓಹೋ, ದುಡ್ಡು ಗಿಡ್ಡು ಇದ್ರೆ ಒಂದು ಹತ್ತು ರೂಪಾಯಿನೋ ಇಪ್ಪತ್ತು ರೂಪಾಯಿನೋ ಇದ್ರೆ ಕೊಡು ನೇತ್ರ. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿನ? ಆ, ಸಾಕಮ್ಮ, ಇದಕ್ಕೆ ನೀನು ಈ ವಿಷಯ ಹೇಳಕ್ ಬಂದ? ಏನಾದ್ರು ದುಡ್ಡು ಗಿಡ್ಡು ಕೇಳಿದ್ ಕೊಡ್ತಾರೆ ಅಂತಾನ? ಓ, ದುಡ್ಡು ಕೊಡ್ತಾರೆ ಅಂತ ಹೇಳ್ತಾ ಇಲ್ಲ. ಏನೋ ನೀವು ನಮಗೆ ಬೇಕಾಗಿರೋರು ಕಷ್ಟ ಸುಖಕ್ಕೆ ಹಾಕ್ತೀರಾ, ನಿಮ್ಗೂ ಗೊತ್ತಾಗ್ಲಿ ಅವ್ರು ಮಾಡ್ತಾ ಇರೋ ಮೋಸ ಅಂತ ಹೇಳ್ದೆ ಅಷ್ಟೇನೆ. ಹ್ಮ್, ಇದ್ರೆ ಕೊಡು, ಸಾಲ ಅಂತಾನೆ ಕೊಡ್ತೀರಾ, ನಾ ಯಾವಾಗಾದ್ರೂ ತ- ಇದ್ದಾಗ ಕೊಡ್ತೀನಿ ವಾಪಸ್ಸು. ಹ್ಞೂ ಸರಿ ಸರಿ, ಇಲ್ಲೇ ನಿಂತ್ಕೊಂಡಿರು, ತಮ್ಮನ್ ಕೊಡ್ತೀನಿ. ಸದ್ಯ ಹೆಂಗೋ ನಾನು ಬಂದ ವಿಷಯ ಹೇಳಿದ್ಕೆ ಒಂದು ಇಪ್ಪತ್ತು ರೂಪಾಯಿ ದುಡ್ಡಾದ್ರೂ ಸಿಗ್ತೈತಿ. ಹ್ಮ್ <laughs> ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.